ಪರೀಕ್ಷೆ ಬಂತು ಅಂತ ನಿದ್ರೆ ಕಂಟ್ರೋಲ್ಗೆ ಮಾತ್ರೆಯನ್ನ ತೆಗೆದುಕೊಳ್ತಾ ಇದ್ದೀರಾ? ಇನ್ನು ವಿದ್ಯಾರ್ಥಿಗಳೇ ನಿದ್ರೆ ಮಾಡದಂತೆ ಮಾತ್ರೆಯ ಮೊರೆ ಹೋಗ್ತಾ ಇದ್ರೆ ಹಾಗಿದ್ರೆ ಈ ಸ್ಟೋರಿಯನ್ನ ನೀವು ನೋಡ್ಲೇಬೇಕು. ಎಕ್ಸಾಮ್ ಪಾಸ್ ಆದ್ರೂ ಕೂಡ ಲೈಫ್ ನಲ್ಲಿ ನೀವು ಫೇಲ್ ಆಗ್ತೀರಿ ಇಂತಹ ಮಾತ್ರೆಗಳನ್ನ ತೆಗೆದುಕೊಂಡ್ರೆ. ಎಕ್ಸಾಮ್ ಟ್ಯಾಬ್ಲೆಟ್ ತಿಂದ್ರೆ ಸತ್ತೇ ಹೋಗ್ತೀರಿ, ಹುಷಾರ್. ಇವು ಅಂತಿಂತ ಮಾತ್ರೆ ಅಲ್ಲ, ಉಗ್ರರು ನುಂಗುವಂತಹ ಮಾತ್ರೆಗಳು ಇದು. ಒಂದು ಮಾತ್ರೆ ನುಂಗಿದ್ರೆ 40 ಗಂಟೆ ನಿದ್ರೆ ಬರೋದಿಲ್ಲ ಅಂತ ಹೇಳಿ ಏನಾದ್ರೂ ತೆಗೆದುಕೊಳ್ತಾ ಇದ್ರೆ ನಿಮ್ಮ ಜೀವಕ್ಕೆ ಕಂಟಕವಾಗತ್ತೆ ಈ ಮಾತ್ರೆಗಳು. ಇಂತಹ ಮಾತ್ರೆಗಳಿಂದಾಗಿ ಗಂಭೀರವಾದಂತಹ ಆರೋಗ್ಯ ಸಮಸ್ಯೆ ಕೂಡ ಕಾಣಿಸ್ಕೊಳ್ಳುತ್ತೆ. ಉಗ್ರರು ನಿದ್ರೆಯನ್ನ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ನುಂಗ್ತಿದ್ದಂತಹ ಮಾತ್ರೆಗಳು ಇದು. ಈಗಾಗಲೇ ವಿದ್ಯಾರ್ಥಿಗಳು ಈ ರೀತಿಯಾದಂತಹ ಮಾತ್ರೆಗಳನ್ನ ಎಕ್ಸಾಮ್ ಹಿನ್ನೆಲೆಯಲ್ಲಿ ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂತಹ ಆತಂಕ ಕೂಡ ಇದೆ. ಉತ್ತರ ಪ್ರದೇಶದ ಲಕ್ನೋನಲ್ಲಿ ಅಸ್ವಸ್ಥಗೊಂಡಿದ್ದಂತಹ ವಿದ್ಯಾರ್ಥಿನಿಯಿಂದಾಗಿ ಈ ವಿಚಾರ ಗೊತ್ತಾಗ್ತಾ ಇದೆ. ಇನ್ನು ಮಾತ್ರೆಗಳನ್ನ ಪರೀಕ್ಷೆ ಮಾಡಿದಾಗ ನಿದ್ರೆ ತಪ್ಪಿಸುವಂತಹ ಮಾತ್ರೆ ಅನ್ನುವಂಥದ್ದು ಪತ್ತೆಯಾಗದೆ. ಪರೀಕ್ಷೆ ಸಂದರ್ಭದಲ್ಲಿ ರಾತ್ರಿ ಇಡೀ ಓದುವಂತಹ ಕಾರಣಕ್ಕಾಗಿ ಮಾತ್ರೆಯನ್ನ ನುಂಗಿರ್ತಾಳೆ ವಿದ್ಯಾರ್ಥಿನಿ, ಅಸ್ವಸ್ಥಳಾಗ್ತಾಳೆ. ಆನಂತರವಾಗಿ ಟೆಸ್ಟ್ ಮಾಡಿ ನೋಡಿದ್ರೆ ಯಾವ ರೀತಿಯಾದಂತಹ ಮಾತ್ರೆಯನ್ನ ನುಂಗಿದ್ದಾಳೆ ಅಂತ ಹೇಳಿ ಟೆಸ್ಟ್ಗೆ ಕಳಿಸಿದಂತಹ ಸಂದರ್ಭದಲ್ಲಿ ಗೊತ್ತಾಗಿದೆ ಇದು ಜೀವಕ್ಕೆ ಕಂಟಕವಾಗುವಂತಹ ಮಾತ್ರೆ ಅಂತ ಹೇಳಿ. ಉಗ್ರರು ಈ ರೀತಿಯಾದಂತಹ ಮಾತ್ರೆಗಳನ್ನ ನುಂಗ್ತಾರೆ ಅನ್ನುವಂತಹ ವಿಚಾರ ಕೂಡ ಇರುವಂತದ್ದು. ಪೋಷಕರು ಮಕ್ಕಳ ಮೇಲೆ ನಿಗಾ ವಹಿಸುವಂತೆ ಅಧಿಕಾರಿಗಳು ಈಗಾಗಲೇ ಸೂಚನೆಯನ್ನ ಕೂಡ ನೀಡಿದ್ದಾರೆ.